ಏನಂದ್ರೆ ಮನ್ ಮಲ್ಪ ಇಂಚು ದೋಜ್ಪಾಲೆ. ಹಲೋ, ನಮಸ್ಕಾರ. ಹಾಯ್, ಎಂಚೊಲ್ಲರ್ ಮಾತಾ? ಎಂಕುಲಿನಿ ಶಿರಡಿಗೆ ಬಿದಾರ್ದ ಫ್ಯಾಮಿಲಿ ದೊಟ್ಟುಗು. ಅಂಚ ಔರಂಗಾಬಾದ್ ರೂಟ್ಗೆ ಅದು ಬತ್ತೀನಿ. ಎಂಕುಲು ನಾಗ್ಪುರ್ ಟು ಮುಂಬೈದ ಎಕ್ಸ್ಪ್ರೆಸ್ ಹೈವೇ ಎಂಕುಲು ಪೋಂದಿಲ್ಲ. ಒಂದು ಹೈವೇ ಎಂಚ ಉಂಟು ಬಂದಾಗ ನೀರ್ದ ಅಂಚ ಉಂಟು, ಒಂಜಿ ಪಾದರಸದ ಅಂಚ. ಪೋಯಿನನೇ ಗೊತ್ತಾಪುಜಿ. ಪಂಡ 120 ಸ್ಪೀಡ್ ಪೋಂಡಲ ಗಾಡಿ ಪೋಯಿನನೇ ಗೊತ್ತಾಪುಜಿ, ಆತೊಂಜಿ ಸ್ಮೂತ್ ಉಂಟು. ಬೊಕ್ಕೊಂಜಿ ಏನ ಬನ್ನಗ ಸ್ಟಾರ್ಟಿಂಗ್ ಒಂದು ಎಕ್ಸ್ಪ್ರೆಸ್ ಹೈವೇ ಸ್ಟಾರ್ಟ್ ಆನಾಗ ನೆಟ್ ಕೆಲವು ಪೂರ ಕಂಪ್ಲೇಂಟ್ ಬರ್ತದಲ್ಲ, ಪಂಡ ಆಕ್ಸಿಡೆಂಟ್ ಜಾಸ್ತಿ ಆವೊಂದುಂಡು, ಬೊಕ್ಕ ಟೈರ್ ಬೆಚ್ಚ ಹೀಟ್ ಆದ್, ಪಂಡ ದೊಂಬುಗು ಹೀಟ್ ಆದ್ ಟೈರ್ ಪುಡಾವಟ್ ಬರ್ಪಿನ ಒಂಜಿ ಕೆಲವು ಪೂರ ಕಂಪ್ಲೇಂಟ್ ಬರ್ತದೆ. ಅಂಚಾದಪ್ಪನಾಗ ಇತ್ತೆ ಅವು ಪ್ರಾಬ್ಲಮ್ ಇದೆ. ಕೆಲವು ಸಮಯ ಸ್ಟಾರ್ಟಿಂಗ್ ಚಾಲ ಆದಪ್ಪನಾಗ ದಾಯೆ ಒಂದು ಕಾಂಕ್ರೀಟ್ ರೋಡ್, ಮತ್ತೆ ಕಾಂಕ್ರೀಟ್ ರೋಡ್ ಜಾಸ್ತಿ ಹೀಟ್ ಆನಾಗ ಟೈರ್ ಪುಡವನ ಚಾನ್ಸಸ್ ಉಪ್ಪುಂಡು. 120 ಸ್ಪೀಡ್ ದಾಲ ಆಪುಜಿ, 120 ಹಿಡ್ದು ಕೊನೊಡೆ ದಾಲ ತೊಂದರೆ ಇಜ್ಜಿ. ಪಂಡ 120 ಹಿಡ್ದು ಮಿತ್ತು ಕೊಂಡರೆ ಎಲ್ಲ ಉಜ್ಜಿ ನೆಟ್. ಅಂಡ ಹೈವೇ ಮಾತ್ರ ಸೂಪರ್ ಉಂಟು. ಏಪಲ ನಿಕುಲು ನಾಗ್ಪುರ ಪಂಡ ಮುರಣಿ ಪ್ರಯಾಗ್ರಾಜ್ ಪೋನಾಗ ಒಂದೇ ಹೈವೇ ತಿಕ್ಕೊಂತುಂಡು. ಬಾಂಬೆ ಹಿಡ್ದು ಪೋಪುಂಡ, ಇತ್ತಿಂದ ಊರಿದ್ದು ಬರ್ಪುಂಡ, ಔರಂಗಾಬಾದ್ ಟಚ್ ಆಗಿ ಪ್ರಯಾಗ್ರಾಜ್ ಬಾಂಬೆ ಒಂದೇ. ಏಪಲ ವಿನಿ ಪೋರತ್ತನ ಈ ಒಂಜಿ ಹೈವೇ ಪೋಲೆ, ಬಾರಿ ಸೂಪರ್ ರೋಡ್ ಉಂಟು. Thank you.